ನಮಸ್ಕಾರ ಎಲ್ರಿಗೂ. ನವೋದಯ ಮತ್ತು ಮುರಾರ್ಜಿ ಪರೀಕ್ಷೆ ಒಳಗೆ ಯಾವ ರೀತಿ ಎಕ್ಸಾಮ್ ಪ್ಯಾಟ್ರನ್ ಇರುತ್ತೆ, ಯಾವ ರೀತಿ ಎಕ್ಸಾಮ್ ಪ್ಯಾಟ್ರನ್ ಇರುತ್ತೆ, ಸ್ಪೆಷಲಿ ಮುರಾರ್ಜಿ ಒಳಗೆ 20 ಕ್ವಶನ್ಸ್ ಇರ್ತಾವ ಕನ್ನಡದೊಳಗೆ. ಅದರೊಳಗೆ ನಾವು ಯಾವ್ಯಾವುದು ಓದಿಸ್ಬೇಕು, ಯಾವ್ದು ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ ಸ್ವಲ್ಪ ಕನ್ಫ್ಯೂಷನ್ ಇರೋ ಪೇರೆಂಟ್ಸಿಗೆ ಇದನ್ನು ನೀವು ಇಷ್ಟು ಈಗೇನು ನಾನು ಪ್ಯಾಟ್ರನ್ ಕೊಡ್ತೀನಿ, ಅಷ್ಟು ಪ್ಯಾಟ್ರನ್ನ ನೀವು ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ, ನೀವು ಟ್ಯೂಷನಿಗೆ ಕಳಿಸಿಲ್ಲ ಅಂದ್ರೂ ನಿಮ್ಮ ಮಕ್ಕಳು ಮುರಾರ್ಜಿಗೆ ಆಯ್ಕೆ ಆಗ್ತಾರೆ. ಇಷ್ಟರೊಳಗಂತೂ ಒಂದೊಂದು ಕ್ವಶನ್ಸು ಬಂದೇ ಬಂದಿರುತ್ತೆ. ಬೇಕಾದ್ರೆ ನೀವು ಐದಾರು ಕ್ವಶನ್ ಪೇಪರ್ನ ತಗೊಂಡು ನೋಡ್ರಿ. ಇದ್ರೊಳಗಿನ್ನೂ ನಾನು ಏನು ಎಷ್ಟು ಪ್ಯಾಟ್ರನ್ ಬರ್ದೀನಿ, ಅಷ್ಟು ಪ್ಯಾಟ್ರನ್ನು ಕಡ್ಡಾಯವಾಗಿ ಆಯಾ ಎಕ್ಸಾಮ್ಗೆ ಬಂದೇ ಬರುತ್ತಂತ ಹೇಳ್ಬೋದು. ಇನ್ನು ಮತ್ತು 5ನೇ ತರಗತಿಗೆ ಅಂತಲ್ಲ, ಯಾರಾದರೂ ಹೆಚ್ಚಳತಿ ಟ್ಯೂಷನ್ ಕೊಡಿಸ್ಬೇಕಿತ್ತು ಅಂತ ಅನ್ಕೊಂಡಿದ್ರಿ ಅಂದ್ರೆ 4ನೇ ತರಗತಿ ಮಕ್ಕಳಿಗೂ ನೀವು ಇದನ್ನೆಲ್ಲ ನೀಟಾಗಿ ಒಂದು ಕಡೆ ಬರೆದು ಇಷ್ಟನ್ನ ನೀವು ಡೈಲಿ ಪ್ರಾಕ್ಟೀಸ್ ಮಾಡಿಸಿ, ಅದರ ಮೇಲೆ ಯುಟಿಗಳನ್ನು ಕೊಟ್ಟು ನೀವೇ ಟ್ಯೂಷನಿಗೆ ಕಳಿಸಿದ್ರೆ ಸರಿ, ಟ್ಯೂಷನಿಗೆ ಕಳಿಸಿಲ್ಲ ಅಂದರೂ ನೀವು ಇಷ್ಟನ್ನ ನೀವು ಪ್ರಾಕ್ಟೀಸ್ ಮಾಡಿಸಿದ್ರಿ ಅಂದ್ರೆ 10ರಿಂದ 12 ಕ್ವಶನ್ಸು ಈಗ ನಾನೇನು ಪ್ಯಾಟ್ರನ್ ಬರ್ದೀನಿ, ಈ ಪ್ಯಾಟ್ರನಲ್ಲಿ ಇದ್ದೇ ಇರ್ತದೆ. ಫಸ್ಟ್ ಒನ್ನು ಕವಿ ಪರಿಚಯ. ಒಂದು ಕವಿಗಳ ಪರಿಚಯ ಕೊಟ್ಟಿರ್ತಾರ. ಅದು ಕವಿ ಪರಿಚಯ ಅಂದ್ರೆ ಪೂರ್ಣ ಅವ್ರದ್ದು ಬಯೋಡೇಟಾ ಇರಂಗಿಲ್ಲ. ಅವ್ರದ್ದು ಕೃತಿ ಅಥವಾ ಅವ್ರ ಜನ್ಮಸ್ಥಳ, ಅವರ ಪೂರ್ಣ ಹೆಸರು, ಇಲ್ಲ ಅವರು ಜ್ಞಾನಪೀಠ ಪ್ರಶಸ್ತಿ ಪಡೆದವರಾಗಿದ್ರೆ ಅವರ ಕೃತಿಗಳು, ಇಷ್ಟು ಕವಿ ಪರಿಚಯಗಳದಲ್ಲಿ. ಅದು ಒಂದು ಫೋರ್ತ್ ಆ್ಯಂಡ್ ಫಿಫ್ತ್ ಟೆಕ್ಸ್ಟ್ ಬುಕ್ನಲ್ಲಿ ಇರುವಂತಹ ಕವಿಗಳ ಪರಿಚಯದ ಮೇಲೆನೆ ಈ ಕ್ವಶನ್ ಅನ್ನ ಕೇಳಿರ್ತಾರ. ಇನ್ನು ನೆಕ್ಸ್ಟ್ ಪದಗಳ ಅರ್ಥ. ಒಂದು ಪದ ಕೊಟ್ಟು ಅದಕ್ಕೆ ಪದಗಳ ಅರ್ಥನ ಕೊಟ್ಟಿರ್ತಾರ. ನಾವು ಆಲ್ಮೋಸ್ಟ್ ಪದಗಳ ಅರ್ಥನ ಟೆಕ್ಸ್ಟ್ ಬುಕ್ನಲ್ಲಿರೋದು ನಾವು ಪ್ರಾಕ್ಟೀಸ್ ಮಾಡಿಸಿದ್ವಿ ಅಂದ್ರೆ ಅದು ಒಂದು ರೀತಿ ಮಕ್ಕಳಿಗೆ ಈಸಿ ಆಗುತ್ತೆ. ಇನ್ನು ಒಂದು ಆಪೋಸಿಟ್ ಅಂತೂ ಇದ್ದೇ ಇರ್ತದ. ಒಂದು ಪದ ಕೊಟ್ಟಿರ್ತಾರ, ಇದರ ವಿರುದ್ಧಾರ್ಥಕ ಪದವನ್ನ ಕಂಡು ಹಿಡೀರಿ ಅಂತ ಇದ್ದೇ ಇರುತ್ತ. ಇದೊಂದು ಡೆಫಿನೆಟ್ ಆಗಿ ಬೀಳುವಂತ ಕ್ವಶನ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇನ್ನು ಗುಂಪಿಗೆ ಸೇರದ ಪದ, ನಾಲ್ಕು ಪದಗಳನ್ನು ಕೊಟ್ಟು ಅದರೊಳಗೆ ಒಂದು ಪದನ ಎತ್ತಿ ಬರಿಬೇಕಾಗಿರ್ತೈತಿ. ಆ ರೀತಿನೂ ಒಂದು ಕ್ವಶನ್ ಇರ್ತೈತಿ. ನೆಕ್ಸ್ಟ್ GK. GK ಅಂದ್ರೆ ಜನರಲ್ ನಾಲೆಜು, ನಮ್ಮ ದೇಶ, ನಮ್ಮ ರಾಜ್ಯಗಳ ಮೇಲಿನೂ ಒಂದು ಕ್ವಶನ್ ಅನ್ನ ಕೊಟ್ಟಿರ್ತಾರ. ಇನ್ನು ಗಾದೆ ಮಾತನ್ನ ಪೂರ್ಣಗೊಳಿಸ್ಬೇಕು. ಅರ್ಧ ಗಾದೆ ಮಾತು ಕೊಟ್ಟಿರ್ತಾರ, ಅದನ್ನ ನಾವು ಏನ್ ಮಾಡ್ಬೇಕಂದ್ರ ಪೂರ್ಣ ರೀತಿಯಾಗಿ ಫಿಲಪ್ ಮಾಡಬೇಕು. ಇನ್ನೊಂದು ಯಾವುದು ಬರೆಯುವಂಥದ್ದೇನಿರಂಗಿಲ್ಲ, ಎಲ್ಲ ಟಿಕ್ ಮಾಡೋದೇ ಇರುತ್ತೆ. ಹಂಗಾಗಿ ಮತ್ತೆ ನಾನು ಬರಿಬೇಕು ಅಂದ್ರೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಎಲ್ಲ ಟಿಕ್ ಮಾಡೋದೇ ಇರುತ್ತೆ. ಆದ್ರೇನು ಅರ್ಧ ಗಾದೆ ಮಾತು ಕೊಟ್ಟು ಇನ್ನು ಅರ್ಧ ಗಾದೆ ಮಾತನ್ನ ನಿಮ್ಗೆ ಆಪ್ಷನ್ಸ್ ಅಲ್ಲಿ ಕೊಟ್ಟಿರ್ತಾರೆ. ನಾಲ್ಕು ಆಪ್ಷನ್ಸ್ ಇರುತ್ತೆ, ಆಪ್ಷನ್ಸ್ ಅಲ್ಲಿ ಪೂರ್ಣಗೊಳಿಸಿ ಅಂತಿರುತ್ತೆ. ಅದನ್ನ ಏನೈತಿ ನೀವು ಪೂರ್ಣಗೊಳಿಸ್ಬೇಕು. ಇನ್ನ ವಾಕ್ಯ ಸರಿಪಡಿಸಿ ಬರೆಯಿರಿ ಅಂದ್ರೆ ಒಂದು ವಾಕ್ಯ ಕೊಟ್ಟು ಆ ವಾಕ್ಯನ ಏನೈತಿ ಜಂಬಲ್ ಸೆಂಟೆನ್ಸ್ ಅಂದ್ರೆ ಹಿಂದೆ ಮುಂದೆ ಕೊಟ್ಟಿರ್ತಾರ, ಅದನ್ನ ಏನ್ ಮಾಡ್ಬೇಕು, ನೀಟಾಗ ನೀವು ಸರಿದೂಗಿಸ್ಬೇಕು.
ಇನ್ನು ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಅಂದ್ರೆ ಯಾವ ರೀತಿ ಅಂದ್ರ ಗುಂಪಿಗೆ ಸೇರದ ಪದ, ಈ ಪದಕ್ಕೂ ಡಿಫ್ರೆನ್ಸ್ ಐತೆ. ಗುಂಪಿಗೆ ಸೇರದ ಪದ ಅಂದ್ರ ನಾಲ್ಕು ಪದಗಳನ್ನು ಕೊಟ್ಟಿರ್ತಾರ. ಮೂರು ಪದಗಳು ಒಂದಕ್ಕೊಂದು ಹೋಲಿಕೆಯನ್ನ ಹಾಕಿರ್ತದ, ಒಂದು ಪದ ಮಾತ್ರ ನಾವು ಎತ್ತಿ ಬರಿಬೇಕಾಗಿರ್ತದ. ಇದು ಮೂರನೇ ಪದಕ್ಕೆ ಸಂಬಂಧಿಸಿದೆ ಅಂದ್ರ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋಕ್ಕೋಸ್ಕರನೇ ನಾನು ಇಲ್ಲಿ ಬರ್ದೀನಿ. ಪತ್ರ ಪತ್ರಗಳು ಅಂತ ಅವರೇ ಕೊಟ್ಟಿರ್ತಾರ. ನೆಕ್ಸ್ಟ್ ತಮ್ಮ ಅಂತಿರುತ್ತ, ಅಲ್ಲಿ ಡ್ಯಾಶ್ ಇಟ್ಟಿರ್ತಾರ. ಅದಕ್ಕೆ ನೀವೇನ್ ಬರಿಬೇಕು ಅಂದ್ರೆ ಸಂಬಂಧಪಟ್ಟಿದ್ದು ಬರಿಬೇಕು. ತಮ್ಮ ತಮ್ಮಂದಿರು ಅಂದ್ರೆ ಏಕವಚನ ಬಹುವಚನ ಕೊಟ್ಟಿರ್ತಾರ. ಮತ್ತೆ ಇದೇ ರೀತಿ ಕವಿಗಳು ಕೊಟ್ಟಿರ್ತಾರ, ಗಾದೆ ಮಾತು ಕೊಟ್ಟಿರ್ತಾರ. ಒಟ್ಟ ಈ ಪ್ಯಾಟರ್ನ್ ಅಲ್ಲಿನೂ ಒಂದು ಕ್ವಶನ್ಸು ಇದ್ದೇ ಇರುತ್ತೆ. ಇನ್ನು ನೆಕ್ಸ್ಟು ಲೇಖನ ಚಿಹ್ನೆಗಳು. ಲೇಖನ ಚಿಹ್ನೆಗಳನ್ನ ಒಂದು ಸೆಂಟೆನ್ಸ್ ಕೊಟ್ಟು ಅದಕ್ಕೆ ಫುಲ್ ಸ್ಟಾಪ್ ಹಾಕ್ರಿ ಅಂತ ಕೊಟ್ಟಿರ್ತಾರ, ಅರ್ಧ ವಿರಾಮ ಹಾಕಿ ಅಂತ ಕೊಟ್ಟಿರ್ತಾರ, ಕ್ವಶನ್ ಮಾರ್ಕು, ಈ ರೀತಿ ಅದರಲ್ಲೂ ಒಂದು ಕ್ವಶನ್ ಅಂತೂ ಇದ್ದೇ ಇರುತ್ತೆ. ಇನ್ನು ನೆಕ್ಸ್ಟು ಪತ್ರಗಳ ವಿಧಗಳು. ಪತ್ರಗಳ ವಿಧದೊಳಗ ತಂದೆಗೆ ಪತ್ರ ಬರೆಯುವ ಮುಂದೆ ನಾವ್ ಏನನ್ನ ಸೂಚಿಸಿ ಬರಿತೀವಿ ಅಂತ ಇರುತ್ತ, ತಾಯಿಗೆ ಪತ್ರ ಬರೆಯುವ ಮುಂದೆ ಏನ್ ಸೂಚಿಸ್ತೀವಿ ಅಂತ ಇರುತ್ತ, ಅದಕ್ಕ ಸಂಬಂಧಪಟ್ಟಿದ್ದು ಆಪ್ಷನ್ಸ್ ಅಲ್ಲಿ ಕೊಟ್ಟಿರ್ತಾರ. ಅದನ್ನು ಏನ್ ಮಾಡ್ಬೇಕು ಅಂದ್ರೆ ನಾವು ನೀಟಾಗ ಓದಿದ್ವಿ ಅಂದ್ರೆ ಆರಾಮ್ಸೆ ಹಾಕ್ಬೋದು. ಈಗ ಇಷ್ಟೇನ್ ನಾನು 10 ಆಪ್ಷನ್ಸ್ ಕೊಟ್ಟೀನಿ, 10 ಆಪ್ಷನ್ಸ್ ಅಲ್ಲಿನೂ ಕಡ್ಡಾಯವಾಗಿ ಇದ್ದೇ ಇರುವಂತ ಕ್ವಶನ್. ನೀವು 4ನೇ ತರಗತಿ ಮಕ್ಕಳಾದ್ರೂ ಆಯ್ತು, 5ನೇ ತರಗತಿ ಮಕ್ಕಳಾದ್ರೂ ಮುರಾರ್ಜಿ ಬರೆಯುವಂತ ಮಕ್ಕಳು ಉಪಯೋಗ ಆಗ್ಲಿ ಅಂತಾನೆ ನಾನು ಇದನ್ನ ಎಷ್ಟು ಕ್ವಶನ್ ಪೇಪರಿಂದ ಇದರಲ್ಲಿರೋ ಎಷ್ಟು ಕ್ವಶನ್ಸ್ ಬಂದಾವು ಅಂತ ನೋಡಿ ಈ ಪ್ಯಾಟ್ರನ್ನ ನಾನು ಸೆಲೆಕ್ಟ್ ಮಾಡಿ ನಿಮಗೋಸ್ಕರ ಬರೆದು ವಿಡಿಯೋ ಮಾಡತ್ತಿದ್ದು. ಅಂದ್ರೆ ಇವಿಷ್ಟರಲ್ಲಿ ಅಂತೂ ಒಂದು ಮಿಸ್ ಇರಂಗಿಲ್ಲ. ಏನು 10 ಐತಿ, ಇವು 10 ನೀವು ನೀಟಾಗ ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ನಿಮ್ಗೆ 10 ಮಾರ್ಕ್ಸು ಬಂತು ಅಂತಾನೆ ಅರ್ಥ. ಏನು ಇರೋದೇ 20 ಮಾರ್ಕ್ಸ್ ಇರುತ್ತೆ. ಇನ್ನು 20 ಮಾರ್ಕ್ಸಲ್ಲಿನೂ ಒಂದಿಷ್ಟು ನಿಮ್ಮ ಕನ್ನಡ ಲೆಸನ್ಗೆ ಸಂಬಂಧಪಟ್ಟಿರುವಂಥ ಕ್ವಶನ್ಸ್ಗಳು ಇರ್ತಾವ ಮತ್ತು ಗ್ರಾಮರಿಗೆ ಸಂಬಂಧಪಟ್ಟಿರೋ ಇರ್ತಾವ. ಅದನ್ನ ಬಿಟ್ರೆ ಏನು ಇರಲ್ಲ. ಪದಗಳನ್ನು ಬಿಡಿಸಿ ಬರೆಯಿರಿ ಮತ್ತು ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ, ಈ ರೀತಿ ಇರುತ್ತೆ. ಈಸಿಯಾಗಿರುವಂಥ ಮೆಥಡು ನಿಮಗೆ ಗೊತ್ತಾಗ್ಲಿ ಅನ್ನೋಕ್ಕೋಸ್ಕರ ನಾನು ನನ್ನ ಹತ್ರ ಬರೋ ಮಕ್ಕಳಿಗೆ ಇದೇ ರೀತಿ ಪ್ರಾಕ್ಟೀಸ್ ಮಾಡಿಸೋದು. ನೀವು ಯಾರಾದರೂ ಪೇರೆಂಟ್ಸ್ ಇರೋರು ಟ್ಯೂಷನಿಗೆ ಕಳಿಸ್ದೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರಿ ಅಂದ್ರೆ ಈ ರೀತಿ ನೀವು ಈ ಪ್ಯಾಟ್ರನ್ ಹಾಕೊಂಡು ಈ ಪ್ಯಾಟ್ರನ್ನಲ್ಲಿ ಕವಿಗಳ ಪರಿಚಯ, ಒಂದು 10 ಜನದ ಕವಿ ಪರಿಚಯ, ಪದಗಳ ಅರ್ಥ ಒಂದು 50, ವಿರುದ್ಧಾರ್ಥಕ ಪದ ಒಂದು 50, ಗುಂಪಿಗೆ ಸೇರದ ಪದಗಳನ್ನು ಬುಕ್ಕಲ್ಲಿರೋ ಎಲ್ಲ ಒಂದೊಂದು ಕಡೆಯಿಂದ ಏನು ಪಾಠದ ಹಿಂದೆ ಲೆಸನ್ಸ್ ಇರುತ್ತ ಆ ಲೆಸನ್ಸಲ್ಲಿರೋ ಎಲ್ಲ ಗ್ರಾಮರ್ ಪಾರ್ಟ್ಸನ್ನು ಒಂದು ಕಡೆ ನೀವು ಮಕ್ಕಳಿಗೆ ಬರೆಸಿ ಅದನ್ನು ಪ್ರಾಕ್ಟೀಸ್ ಮಾಡಿಸಿದ್ರೆ ಎಲ್ಲಿ ಕೋಚಿಂಗ್ ತೊಗೊಳ್ದೇನು ಮುರಾರ್ಜಿನ ಮಕ್ಕಳು ಸೆಲೆಕ್ಟ್ ಮಾಡ್ಕೋಬೋದು.
ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. ಮುರಾರ್ಜಿಗೆ ಸಂಬಂಧಪಟ್ಟಿರೋ ಏನಾದರೂ ಕ್ವಶನ್ಸ್ ಇತ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. Thank you, ಧನ್ಯವಾದಗಳು.